ನಮಸ್ಕಾರ, ನಾನು ಜೆ ಜೆ ಆನಂದ್ ಅಂತ, ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ. ಈ ದಿನ ನಮ್ಮ ಎಲ್ಲ ಮೈಸೂರು ಭಾಗದ ಮತ್ತು ಬ್ಯಾಂಗ್ಳೂರು ಭಾಗದ ಎಲ್ಲ ದೊಡ್ಡ ದೊಡ್ಡ ಲೀಡರ್ಸು, ಶೋಷಿತರ ಸಮಾಜದ ಜಾಗೃತಿ ವೇದಿಕೆ ಅಂತ ಸೊ ಚಿತ್ರದುರ್ಗದಲ್ಲಿ ಒಂದು 10 ಲಕ್ಷ ಜನ ಸೇರಿ ಸೊ ಜಾಗೃತಿ ಮೂಡಿಸುವಂಥ ಒಂದು ಸಮಾವೇಶ ಇದೆ. ಸೊ ಹಾಗಾಗಿ ಇವತ್ತು ಎಲ್ಲ ಸಮಾಜದ ನಾಯಕರುಗಳು, ಎಲ್ಲ ಎಲ್ಲ ಹಿಂದುಳಿದ ಸಮಾಜದ ಎಲ್ಲ ನಾಯಕರುಗಳು ಸೇರಿದ್ದಾರೆ. ಸೊ ಡಯಾಸು ತುಂಬೋಗಿದೆ. ತದನಂತರ ಈ ಕಡೆ ಆಪೋಸಿಟ್ ಡಯಾಸು ಕೂಡ ಎಲ್ಲರೂ ಲೀಡರ್ಸ್ ಇದ್ದಾರೆ. ತುಂಬ ಮೇಯರ್ಸು, ಮಾಜಿ ಮೇಯರ್ಸು, ಎಕ್ಸ್ ಜಿಲ್ಲಾ ಪಂಚಾಯತಿ ಮೆಂಬರ್ಸು, ಎಕ್ಸ್ MLAಸು, ಜಿಲ್ಲಾ ಅಧ್ಯಕ್ಷರುಗಳು, ರಾಜ್ಯ ಅಧ್ಯಕ್ಷರುಗಳು ಮತ್ತು ತಾಲೂಕು ಅಧ್ಯಕ್ಷರುಗಳೆಲ್ಲ ತುಂಬಿದ್ದಾರೆ. ಚರ್ಚೆನೂ ಕೂಡ ತುಂಬ ಚೆನ್ನಾಗಿದೆ. ಈ ಚರ್ಚೆ ಏನಂತ ಅಂದರೆ, ಸೊ ಈಗ ನಮ್ಮ ಕಾಂತರಾಜ್ ವರದಿ ಬಗ್ಗೆ ಹೆಚ್ಚಿಗೆ ಚರ್ಚೆ ಆಗ್ತಿದೆ. ಕಾಂತರಾಜ್ ವರದಿ ಏನಿದೆ ಅಂತ ಅಂದರೆ, ಫಾರ್ ಎಕ್ಸಾಂಪಲ್ 100ರಲ್ಲಿ ನಾವು ಎಲ್ಲೆಲ್ಲಿ ಎಷ್ಟು ಜನ ಇದ್ದೀವಿ, ನಾವು ಹೇಗಿದ್ದೀವಿ, ನಮ್ಮ ಸ್ಥಿತಿಗತಿ ಏನಿದೆ ಅಂತ ಅದರಲ್ಲಿ ಸೊ ಚೆಕ್ ಆಗಿದೆ. ಅದರಲ್ಲಿ ಅದನ್ನು ಬಿಡುಗಡೆ ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅಂತ ಎಲ್ಲರದ್ದು ಡಿಸ್ಕಷನ್ ಇದೆ. ತಪ್ಪೇನಿಲ್ಲ ಅಂತ ಎಲ್ಲ ಡಿಸ್ಕಷನ್ ಇದೆ. ಅದೇನಂತ ರಿಯಾಲಿಟಿ ಕರೆಕ್ಟ್ ಅದು. ಈಗ ಒಂದು ಊರಲ್ಲಿ ಒಂದು ನಾಲ್ಕು ಜನ ಯಾವುದೋ ಸಮಾಜದವ್ರು ಇರ್ತಾರೆ. ಅವರು ನಾಲ್ಕು ಫ್ಯಾಮಿಲಿ ಬಂದ್ಬಿಟ್ಟು 40 ಫ್ಯಾಮಿಲಿ ಆಗಿರುತ್ತೆ. ಆಗ ನಾವು ಎಷ್ಟಿದ್ದೀವಿ, ಏನಿದ್ದೀವಿ ಅಂತ ಕೌಂಟ್ ಮಾಡ್ಕೊಳ್ಳೋದು ಮತ್ತು ಹೇಗಿದೆ ನಮ್ಮ ಸ್ಥಿತಿಗತಿ ಏನಿದೆ ಅಂತ ಚೆಕ್ ಮಾಡ್ಕೊಳ್ಳೋದು. ಸೊ ಅದು ಎಲ್ಲ ಸಮಾಜಕ್ಕೂ ಕೂಡ ಒಂದು ಪಾಸಿಟಿವ್ ಸೊ ರೆಸ್ಪಾನ್ಸ್ ಇರುತ್ತೆ. ಸೊ ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಲಾಸ್ಟ್ ಗೌರ್ಮೆಂಟಲ್ಲಿ ಸೊ ಅದನ್ನು ಸರ್ವೆಗೆ ಬಿಟ್ಟಿದ್ದರು. ಅದು ಮೇ ಬಿ ಇನ್ನೂ ಪ್ರಿಪೇರ್ ಆಗಿಲ್ಲ ಅನಿಸುತ್ತೆ. ಸೊ ಅದು ಮೇ ಬಿ ಪ್ರಿಪೇರ್ ಆಗುತ್ತೆ. ಬಟ್ ಅದಲ್ಲದೇನೂ ಕೂಡ ಸೊ ನಾವು ಹೇಗೆ ಹೋಗ್ಬೇಕು, ಹಂಗನ್ಬಿಟ್ಟು ನಾವು ಬೇರೆಯವ್ರಿಗೆ ಸೊ ನೋವು ಮಾಡಬೇಕು ಅಂತಿಲ್ಲ. ಸೊ ನಾವು ಹೇಗಿದ್ದೀವಿ, ನಮ್ಮ ಸ್ಥಿತಿಗತಿ ಏನು ಇದೆ, ಆಮೇಲೆ ನಮ್ಗಳಿಗೆ ಏನು ಸಿಗ್ತಿದೆ, ನಮ್ಮ ಸಮಾಜ ನಾವು ಎಷ್ಟಿದ್ದೀವಿ ಅಂದರೆ ಎಲ್ಲ ಸಮಾಜ, ಬೇರೆ ಸಮಾಜಗಳು ಎಷ್ಟಿದ್ದೀವಿ, ಅವ್ರುಗಳಿಗೆಲ್ಲ ಏನು ರಿಸರ್ವೇಷನ್ ಸಿಗುತ್ತೆ ಅಥವಾ ಬೇರೆ ಏನು ಬೆನಿಫಿಟ್ಸ್ ಇದೆ ಸರ್ಕಾರದ ಲೆವೆಲಲ್ಲಿ, ಬೇರೆ ಲೆವೆಲಲ್ಲಿ ಸರಿಗಿದೆಯೋ ಇಲ್ವೋ ಅಂತ ಒಂದು ಡಿಸ್ಕಷನ್ ನಡೀತಿದೆ. ಆ ಡಿಸ್ಕಷನಲ್ಲಿ ಮೇ ಬಿ ಚಿತ್ರದುರ್ಗದಲ್ಲಿ 10 ಲಕ್ಷದ ಎಬೋ, 10 ಲ್ಯಾಕ್ಸ್ ಪ್ಲಸ್ ಸೇರ್ತಾರೆ. ಸೊ ಎಗೈನ್ ಮೊದಲೊಂದು ಸರಿ ಸಿದ್ದರಾಮೋತ್ಸವ ಏನು ಮಾಡಿದ್ರು, 15 ಲಕ್ಷ ಜನ. ಸೊ ಅದಕ್ಕೆ ಈಕ್ವಲೆಂಟಾಗಿ ಜನ ಅಸೆಂಬಲ್ ಆಗ್ತಾರೆ ಅಂತ ಅನಿಸುತ್ತೆ.
ನೀವು ಹೋಗ್ತೀರಾ ಸರ್ ಸಮಾವೇಶಕ್ಕೆ?
100% ಹೋಗ್ತೀನಿ ಸರ್.
ಮೈಸೂರಿಂದ ಎಷ್ಟು ಜನ ಹೋಗೋ ನಿರೀಕ್ಷೆ ಇದೆ?
ಮೈಸೂರಿಂದ ಲಕ್ಷಾಂತರ ಜನ ಹೋಗ್ತಾರೆ. ಸೊ ಮೈಸೂರಿಂದ ಲಕ್ಷಾಂತರ ಜನ ಹೋಗ್ತಾರೆ. ಯಾಕೆಂದರೆ ಮೈಸೂರು ಮೊದಲು ಮಹಾರಾಜರು ಆಳಿದಂಥ ನಾಡು, ತದನಂತರ ಅರಸು ಆಳಿದಂಥ ನಾಡು, ಈಗ ಮಾನ್ಯ ಮುಖ್ಯಮಂತ್ರಿಗಳು ಆಳ್ತಾ ಇರುವಂಥ ನಾಡು. ಸೊ ಈ ರಿಸರ್ವೇಷನನ್ನು ತಂದಿದ್ದೇ ಮಹಾರಾಜರು. ಸೊ 1950 ಸಮ್ ತುಂಬ ಹಿಂದೆ, ಸ್ವತಂತ್ರದ ಬಿಫೋರ್ ಸ್ವತಂತ್ರ ಮಹಾರಾಜರೇ ಸೊ ಅನುದಾನ ಮತ್ತು ಬೆನಿಫಿಟ್ಸ್ ಕೊಡಲಿಕ್ಕೆ ಯಾರ್ಯಾರು ಎಷ್ಟೆಷ್ಟಿದ್ದಾರೆ ಅಂತ ಮಹಾರಾಜರೇ ಇದನ್ನು, ನಾನೆಲ್ಲೋ ನೋಡಿದ್ದೆ, ಮಹಾರಾಜರೇ ತಂದಿದ್ದು. ಸೊ ಮೈಸೂರಿಂದ ತುಂಬ ಹೋಗ್ತಾರೆ. ಮೊದಲು ಮೈಸೂರೇ ರಾಜ್ಯ ಆಗಿತ್ತು. ಮೈಸೂರು ಹೆಮ್ಮೆ ಕ್ಷೇತ್ರ ಎಲ್ರಿಗೂ ಕೂಡ. ನಾನು ಪಾರ್ಲಿಮೆಂಟ್ಗೆ ಎಲ್ಲ ಕಡೆ ಟೂರ್ ಮಾಡ್ತಿರ್ತೀನಲ್ಲ, ಮೈಸೂರು ಅಂದ್ರೆ ಸಾಕು, ಭಾಳ ಖುಷಿ ಆಗ್ತಾರೆ. Can go to any place of the ಈ ಒಂದು ಬೇರೆ ಕಂಟ್ರಿಗಳು, ಬೇರೆ ದೇಶ, ಬೇರೆ ಸಿಟಿಗೆ ಹೋಗಿ, ಯಾವುದೇ ಏರ್ಪೋರ್ಟ್ಗೆ ಹೋಗಲಿ, ಯಾವುದೇ ದೊಡ್ಡ ದೊಡ್ಡ ಸಿಟಿಗೆ ಹೋಗಿ, if you tell Mysuru, people are smiling. So ಹಾಗಾಗಿ ಮೈಸೂರು ಅಂದರೆ ಮೈಸೂರು ಜನ ಅದೇ ರೀತಿ ಚೆನ್ನಾಗಿದ್ದಾರೆ. ಸೊ ಇದು ಮೈಸೂರು ಜನರಿಂದ ತುಂಬ ಜನ ಹೋಗ್ತಾರೆ.
ಸಂಕ್ರಾಂತಿ ವಿಶಸ್.
ನಾಡಿನ ಸಮಸ್ತ ಜನತೆಗೆ ಸೊ ವಿಶ್ you happy Sankranti ಹಬ್ಬದ ಶುಭಾಶಯಗಳು. ಸೊ ಈ ಸಂಕ್ರಾಂತಿ ಹಬ್ಬ ಎಲ್ಲ ರೈತರಿಗೆ ಮತ್ತು ಬೇರೆ ವರ್ಗದ ಎಲ್ಲ ಜನರಿಗೆ ಸುಗ್ಗಿಲಿ ಎಲ್ಲ ಅವರಿಗೆ ಬೆನಿಫಿಟ್ ಬರುವಂಥ ದಿವಸ ಅಂತ ಅಂದರೆ, ಅವರು ಬೆಳೆ ಬೆಳೆದು, ಸೊ ಆ ಬೆಳೆನ ಕಣದಿಂದ ತಗೊಬಂದು ಮನೆಗೆ ನನಗೆ ಎಷ್ಟು ದುಡ್ಡು ಬರುತ್ತೆ, ಎಷ್ಟು ಸಂಪಾದನೆ ಬರುತ್ತೆ ಅಂತ ಒಂದು ಖುಷಿ ಪಡುವಂಥ ಹಬ್ಬ, ಸ್ಟಾರ್ಟಿಂಗ್ ಹಬ್ಬ. ಹಾಗಾಗಿ ಈ ಸಂಕ್ರಾಂತಿ ಹಬ್ಬ ಎಲ್ರಿಗೂ ಶುಭ ತರಲಿ ಅಂತ ಕೇಳ್ತೀನಿ. ಜೆ ಜೆ ಆನಂದ, ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ. Thank you very much.